ಅಮ್ಮ ದೇವ್ರಾಣೆ ಕಣಮ್ಮ, ಬೇಕಾದ್ರೆ ನಿನ್ನ ಕಾಲಿಗೆ ಬೇಕಾದ್ರೆ ಬಿಟ್ಬಿಡ್ತೀನಿ. ನನಗೂ ನಿನ್ನ ಸರಕ್ಕೂ ಸಂಬಂಧ ಇಲ್ಲ ಕಣಮ್ಮ. ಬೇಕಾದ್ರೆ ಈ ಮನೆನೇ ಬಿಟ್ಟು ಹೊಂಟೋಯ್ತೀನಿ ಕಣಮ್ಮ, ನಿನ್ನ ಕಾಲಿಗೆ ಬೇಕಾದ್ರೆ ಬಿದ್ಬಿಡ್ತೀನಿ. ನನಗೂ ಇದಕ್ಕೂ ಸಂಬಂಧ ಇಲ್ಲ ಕಣಮ್ಮ, ನಾನು ಬಿಟ್ಬಿಡಮ್ಮ. ಬಿಟ್ಬಿಡು. ಅಲ್ಲ ಕಣಮ್ಮ, ಅದೇ ಕಮ್ಮ ಹಿಂಗೆ ಆಡ್ತಿದ್ದೀನಿ ನೀನು? ನನಗೆ ನಮ್ಮ ಗೊತ್ತು, ದೇವ್ರಾಣೆನ ಗೊತ್ತಿಲ್ಲ ಕಣಮ್ಮ. ನಿಂದ ಅಮ್ಮಯ್ಯ ಕಣಮ್ಮ, ನಾನು ಬಿಟ್ಬಿಡಮ್ಮ. ನಿನ್ನ ಮನೇನು ಬೇಡ, ನಿನ್ನ ಸುದ್ದಿನೂ ಬೇಡ, ನಿನ್ನ ಮತ್ತೊಂದು ಬೇಡ ಕಣಮ್ಮ, ನನಗೆ ಬೇಕಾಗಿಲ್ಲ. ನಿನ್ನ ಮಗನ್ನ ನಿನ್ನ ಮಗನ ಜೊತೆ ಇರೋದು ಬೇಡ, ನಿನ್ನ ಆಸ್ತಿನೂ ಬೇಡ, ನಿನ್ನ ಬದುಕಾಟನೂ ಬೇಡ. ನಿನ್ಗೆ ಇಷ್ಟ ಬಂದಂಗೆ ನಿನ್ನ ಮಗನ ಜೊತೆ ಅಮ್ಮ ನೀನು ಇದ್ಬಿಡು. ಬಿಟ್ಬಿಡಮ್ಮ, ನನ್ನ ಪಾಡಂಗೆ ನಾನು ಬಿಟ್ಬಿಡಮ್ಮ. ಬೇಡ ಕಣಮ್ಮ, ನೀನು ಬೇಡ, ನಿಮ್ಮ ಮನೇನು ಬೇಡ, ನಿನ್ನ ಸವಸನೂ ಬೇಡ, ನಿಮ್ಮ ಮನೆ ಸಂಸಾರನೂ ಬೇಡ, ಏನು ಬೇಡ. ಏನಾರು ಮಾಡ್ಕೊಳ್ಳಿ, ನಾನು ಮಾತ್ರ ಬಿಟ್ಬಿಡು. ನಾನು ನಮ್ಮ ಮಗುನು ಬಿಟ್ಬಿಡಮ್ಮ. ಅಲ್ಲ ಕಣಮ್ಮ, ಈಗ ಸರ ಕೊಡು ಅಂದರೆ ನಾನು ನಾಲ್ಕೈದು ಲಕ್ಷ ಎಲ್ಲಿಂದ ನಮ್ಮ ತರನೇ ನಾನು? ನಾನು ಅಂತವೇ ನಾ ಕಾಣಿ ಇಲ್ಲ ಹಣಗಂಟಿಸ್ಕೊಳಕ್ಕೆ ಸತ್ರೆ ಅಂಥದ್ರಲ್ಲಿ ನೀನು ನನ್ನ ಸರ ಕೊಡು, ಸರ ಕೊಡಂದ್ರೆ ನಾನು ಎಲ್ಲಿಂದ ತರನಮ್ಮ? ನಾನು ಬಿಟ್ಬಿಡಮ್ಮ, ನನಗೆ ಗೊತ್ತಿಲ್ಲ ಕಣಮ್ಮ. ನಿನ್ನ ಕಾಲಿಗೆ ಬೇಕಾದ್ರೂ ಬಿದ್ಬಿಡ್ತೀನಿ. ಅಲ್ಲ, ಏನೋ ನ್ಯಾಯ ತೀರ್ಮಾನ ಪಂಚಾಯತಿ ಅಂತ ಏನೇನೋ ಮಾತಾಡ್ತಾ ಇದೆಯಲ್ಲಮ್ಮ ನೀನು. ಅಲ್ಲ ಅದೇ ಕಮ್ಮ, ನನಗೆ ಗೊತ್ತಿಲ್ಲ ಕಣಮ್ಮ, ನಿಜವಾಗ್ಲೂ ದೇವ್ರಾಣೆ ನಂಗೆ ಗೊತ್ತಿಲ್ಲ, ನನ್ನ ಮಾತ್ರ ಬಿಟ್ಬಿಡಮ್ಮ. ಅಲ್ಲ ಕಣಮ್ಮ, ಅದೇ ಕಮ್ಮ ಹಿಂಗೆ ಆಡ್ತಿದ್ದಿ ನೀನು? ಹಾಂ, ಅದಕ್ಕೆ ಹಿಂಗೆ ಆಡ್ತಿದ್ದಿ ನೀನೊಳೆ ಚೆನ್ನಾಗಿ ಆಡ್ತಿದ್ದಿ ಕಣಮ್ಮ. ನನಗೆ ಹುಚ್ಚಮ್ಮ, ಈ ಮನೆ ಅನ್ನ ತಿಂದು ಈ ಮನೆ ಉಪ್ಪಿನ ಋಣ ಅದೇ ಕಣಮ್ಮ ನನಗೆ, ನನ್ನ ಮೇಲೆ ಉಪ್ಪಿನ ಋಣ ಅದೇ. ನೀನು ನೋಡಿದ್ರೆ ನನ್ನ ಮೇಲೆ ಹೇಳ್ತಿದ್ಯಲ್ಲ, ಯಾವತ್ತುವೇ ಅನ್ನ ತಿಂದ ಮನೆ ಕಣ್ಣಾಕಿಲ್ಲ ಕಣಮ್ಮ ಈ ಮೀನಾ. ಎಷ್ಟು ದಿವಸ ಆದ್ರೂ ನಿಯತ್ತಾಗಿರ್ತಾಳೆ. ಸುಮ್ಮನೆ ನನ್ನ ಮೇಲೆ ಏನೇನೋ ಅಮ್ಮ ಅಪವಾದ ಒರ್ಸ್ಬೇಡ ಕಣಮ್ಮ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಕಣಮ್ಮ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಿಂದ ಅಮ್ಮಯ್ಯ ಏನು ನನ್ನ ಮೇಲೆ ಏನೇನೋ ಹೇಳ್ಬೇಡ ಕಣಮ್ಮ, ನನಗೆ ಗೊತ್ತಿಲ್ಲ ಕಣಮ್ಮ. ಅದೇಯ ನಾನು ಏನೋ ತಕೊಬಂದಿಲ್ಲ, ಹಳೆದ್ರಂಗೆ ಬಿದ್ದಿತ್ತಲ್ಲ ನೋಡದ ಒದ್ರದ ಹಳೆ ಸಂಬಿ ಮನೆ ಬೇಕಾಗಿರೋ ನೋಡ್ರಿ ಎತ್ ಮಡ್ಗದ ಅನ್ಬಿಟ್ಟು ಹಂಗೆ ಎತ್ ಮಾಡ್ತಿದ್ದು ಅಷ್ಟೇ. ನೀನು ಅದಕ್ಕೂ ನನಗೂ ಏನು ಸಂಬಂಧ ಇಲ್ಲ. ನೀನು ಕಾಸಿನ ಸರ ಕೊಡು, ಹತ್ತು ಕೊಡು, ಇದು ಕೊಡು ಅಂದರೆ ನನಗೆ ಎಲ್ಲಿಂದ ತರನೇ? ನಾನು ಕೆಲ್ಸಕ್ಕೆ ಹೋದನ ಇಲ್ಲ ಬದುಕಾಟ ಮಾಡಕ್ಕೆ ಹೋದನ? ಅದೆಲ್ಲ ಇರಲಿ, ಏನು ಕಾಸಿನ ಸರ ನಾನೇನು ಕದ್ದಿದ್ದಾನಮ್ಮ ನಾನು? ಹಾಂ, ಕಾಸಿನ ಸರ ಕೊಡು, ಕಾಸಿನ ಸರ ಕೊಡು ಅನ್ನಕ್ಕೆ ಬೇಕಾದ್ರೆ ನೋಡ್ಕಮ್ಮ, ನನ್ನ ಎಲ್ಲನೂ ಚೆಕ್ ಮಾಡ್ಕಮ್ಮ ನೀನು. ನಾನು ಇಲ್ಲೇ ನಿಂತಿಲ್, ಎಲ್ಲಿಗಾರು ಹೋಗಿದ್ದಾನ? ಸುಮ್ಮನೆ ನಿನ್ನ ಪ್ರಕಾರ ನಾನು ಕಳ್ಳಿ ಆದ್ರೂ ನಾನು ಕಳ್ಳಿ ಅನ್ಕೋ, ಚೆಕ್ ಮಾಡು ಸರಿ. ಅಯ್ಯ, ನಾನು ಇಲ್ಲೇ ನಿಂತೀವಿ, ನೀನು ಎಲ್ಲಿಗೆ ಹೋಯ್ಕಿಲ್ಲ, ಬೇಕಾದ್ರೆ ಮನೆಯೆಲ್ಲ ತಡಿಕಬ್ಬ, ಇದು ಮಾಡಿ ಏನು ಬೇಕಾದ್ರೂ ಮಾಡಮ್ಮ. ಅಲ್ಲ ಕಣಮ್ಮ, ಅದಕ್ಕಮ್ಮ ಹಿಂಗೆ ಆಡ್ತಿದ್ದಿ ನೀನು? ಮನೆ ಸೊಸೆ ಮೇಲೆ ಯಾರು ಹಿಂಗೆ ಅನುಮಾನ ಪಟ್ಟರಮ್ಮ? ಯಾರಮ್ಮ ಬಾಳಾಟ ಬದುಕಾಟ ಮಾಡೋರು ಮಾಡಾರ ನಿನ್ನಂಗೆ ಅನುಮಾನ ಪಟ್ರೆ? ನಾನು ನೋಡಿದ್ರೆ ಕಟ್ಕೊಬಿಟ್ಟು ನೀ ಗಂಡ ಅಂತ ಮುತ್ಕನೋ ಪತ್ಕನೋ ಅವನ ಜೊತೆಗೆ ಇರಗಟ್ಟ ಸಾಯದಂದ್ರೆ ನೀನು ಇದೇನಮ್ಮ ಕಳ್ಳಿ ಅಂತ ಕಳ್ಳಿ ಅಪವಾದ ಬರ್ತಿದ್ದೀರಮ್ಮ ನನ್ನ ಮೇಲೆ. ಕೇಳ್ದವ್ರು ಯಾರು ಕೇಳಿಸ್ಕೊಂಡವ್ರು ಏನನ್ನಕ್ಕಿಲ್ಲ. ಈ ಮೀನ ಕಳ್ಳಿ ಏನೋ ಅದಕ್ಕೆ ಹೆಂಗೆ ಆಡ್ತಾಳೆ ಹಂಗೆ ಹಿಂಗೆ ಅಂತ ಅನ್ಕೊಳಕಿಲ್ವಮ್ಮ. ಅದೇಕಮ್ಮ ಹೇಳಮ್ಮ, ಅದೇಕಮ್ಮ ಹಿಂಗೆ ಆಡ್ತಿದ್ದಿ ನೀನು? ನನಗಂತೂ ತಲೆ ಕೆಟ್ಟೋಗ್ಬಿಟ್ಟದಕ್ಕಂತ ಹಾಕೋ ಆಯ್ತಲ್ಲ ಕಣಮ್ಮ. ನನಗೆ ಯಾವಾಗ ನೋಡಿದ್ರೆ ಅಮ್ಮ ಬರೀ ದೇವನೇ ಮಾತಾಡ್ತಿದ್ದೆ ಕಣಮ್ಮ, ಭಾರಿ ಬೇಜಾರಾಗೋಗದೆ ನನಗೆ. ನಿನ್ನ ಮನೇನು ಬೇಡ, ನಿನ್ನ ಬದುಕಟ್ಟನು ಬೇಡ, ಹೋಯ್ತೀನಿ ಕಣಮ್ಮ ನಾನು. ನಾನೇ ಹೋಗಿ ಹೇಳ್ಬಿಡ್ತೀನಿ ಪಂಚಾಯತಿ ಕಟ್ಟೆಗೆ, ಇವ್ರ ಮನೇಲಿ ಇರಕ್ಕಿಲ್ಲ ಅಂತವ, ನೀನು ಹೋಗ್ಲಿ ಅಂತ ತಾನೇ ನನ್ನ ಮೇಲೆ ಕಳ್ತನ ಅಪವಾದ ಒರ್ಸ್ತಾ ಇರೋದು. ಹೋಯ್ತೀನಿ ಬಿಡಮ್ಮ ನಾನು. ನಿನ್ನ ಮನೇನು ಬೇಡ ಏನು ಬೇಡ ಕತೆ, ಹೋಗೋಣ ಈಗಲೇ ಹೇಳೋಣ ಪಂಚಾಯತಿ ಕಟ್ಟೆಗೆ, ನಾನು ಇವ್ರ ಮನೇಲಿ ಇರಕ್ಕಿಲ್ಲ, ತಾಲಿ ಏನೋ ತೆಗ್ದಾಕ್ಬಿಡಿ ಅಂತ. ನೀನೇನು ಹೇಳಿ, ನಾನೇ ಹೋಗಿ ಹೇಳ್ತೀನಿ ತನಕ ತಕೋ ಪಂಚಾಯತಿ ಕಟ್ಟೆಗೆ. ನೀನೇನು ಹೇಳೋದು, ನಾನೇ ಹೋಗಿ ಹೇಳ್ತೀನಿ. ನೀನೆಲ್ಲೆಲ್ಲೇನೋ ನಾಟಕ ಆಡ್ಬೇಕಾಗಿಲ್ಲ ಬಂದ್ಬಿಟ್ಟು ನೀನು. ಹ್ಞೂ, ನಿನ್ನ ನಾಟಕ ಎಲ್ಲವ ನಂಬಿಟ್ಟವ ನಾವು, ನಂಬಿಡ್ತಾ.
ಏ ನಮ್ಗೆ ಬೇಕಾಗಿಲ್ಲ ಕತೆ. ಕಳ್ಳಿ ಅಂದವಳ ನಾವು ಮನೇಲಿ ಇಸ್ಕೊಳಕ್ ಆಯ್ಕಿಲ್ಲ. ಕಳ್ಳಿ ಅದವಳ ಹಂಗೆ ಕಳ್ಸ್ಬಿಟ್ಟವ ಸುಮ್ಮನೆ. ಏನೇನು ಕಳ್ಸ್ಬೇಕು, ಏನೇನು ಮಾಡಬೇಕು, ನಮ್ಗೆ ಏನೇನು ಅನ್ಯಾಯ ಆಗದೆ ಎಲ್ಲನೂ ಕಳ್ಸ್ಬಿಟ್ಟೆ ಕಳ್ಸೋದು. ನಾವೇನೋ ತಾಳು ಏನೋ ಗೊತ್ತೋ ಗೊತ್ತಿಲ್ದಾನೆ ತಾಳಿ ಕೊಡ್ತಾ ಏನೋ ಮದುವೆ ಆದ್ಮೇಲೆ ಒಂದ್ಸಲ ಮದುವೆ ಆದ್ಮೇಲೆ ಏಳು ಏಳು ಜನ್ಮದ ಬಂದ ಅನ್ಕೊಂಡು ನಾವಿರೋದು. ಇವಳು ನೋಡಿದ್ರೆ ಇಲ್ಲಿ ಮಾಡ್ತಾ ಕೂತಾಳೆ ಮನೇಲಿ ಸಣ್ಣ ಸಣ್ಣದಾಗೆ ಮನೇಲೆಲ್ಲ ಗುಡಿಸಿ ಗುಂಡಾಂತರ ಮಾಡ್ತಾ ಕೂತಾಳೆ. ಓಹೋ, ಏನೋ ಇಲ್ಲಿ ನಿನ್ನ ಕಳ್ತನ ಮಾಡಕ್ ಬಂದಿದ್ಯಾ, ಇಲ್ಲಿ ಸಂಸಾರ ಮಾಡಕ್ ಬಂದಿದ್ಯಾ ನೀನು? ಅದೊಂದು ಗೊತ್ತಾಯ್ತಲ್ಲ ನನಗೆ. ಯಾ ಹೆಂಗೆ ನಂಬಿಕೆ ಇಡಬೇಕು ಇಂಥ ಹೆಂಗ್ಸ್ ಮೇಲೆ, ಇಂಥ ಕಳ್ಳ ಹೆಂಗ್ಸ್ ಮೇಲೆ? ಹೆಂಗ್ಸ್ರುಗಳೆಲ್ಲ ಹಿಂಗೆ ಮನೆ ಮನೇಲೇ ಕದ್ದುಬಿಟ್ರೆ ಭಾರಿ ಚೆಂದಾಗಿರ್ತದೆ. ನಿನ್ನಂತವ್ರು ಒಬ್ರು ಇದ್ಬಿಟ್ರೆ ಸಾಕು ನನ್ನ ಮನೆಗೆ, ಮನೆಯೆಲ್ಲ ಉದ್ಧಾರ ಆಗೋಯ್ತವೆ, ಉದ್ಧಾರ. ಅದೆಲ್ಲ ನನಗೆ ಗೊತ್ತಿಲ್ಲ, ನಾಲ್ಕು ಜನ ಕೇಳ್ತೀನಿ, ನ್ಯಾಯ ತೀರ್ಮಾನ ಆಗಲಿ. ಬೇಕಾಗಿಲ್ಲ ನಮ್ಮ ಗಣೆ ಬರ ಬಂದಿದ್ದದ ನಿನ್ನ ತಪ್ಪನ್ನೆಲ್ಲ ತಲೆಗೆ ಹಾಕ ಕುತ್ಕೊಂಡು ನಮ್ಮ ಮೇಲೆ ಉರ್ಸ್ಕೊಳಕ್ಕೆ. ನೀನು ಒಳ್ಳೆ ಚಂದಾಗಿ ಆಡ್ತಾ ಇದ್ದೀಕಂತಕ್ಕೋ. ನೀನು ನೀನು ಮಾಡೋದನ್ನೆಲ್ಲ ಮಾಡ್ಕೊಂಡು ನಿನಗೆ ಇಷ್ಟ ಬಂದಾಗ ಕುಣ್ಕೊಂಡು ಇರೋದನ್ನೆಲ್ಲ ಅನ್ಕೋ. ಊರವ್ರ ಕೈ ನಾವು ಬಯಸ್ಕೊತೀವಿ. ಹಾಂ ಹಾಂ ಏನೋ ನಿಮ್ಮವ್ವ ಏನು ಅನ್ಕೊ ಬಂದಿದ್ದಾಳು ಊರಲ್ಲೆಲ್ಲವೇ, ಮೋಸ ಮಾಡ್ಬಿಟ್ಟು ಕಟ್ಕೊ ಹೋದ, ಮೋಸ ಮಾಡ್ಬಿಟ್ಟು ಕಟ್ಕೊ ಹೋದ ಅಂತ ಹೇಳ್ತಾ ಕೂತಾವಳೆ. ಅಂತ ಬಂಗನೂ ಬೇಡ, ಅಂತ ಬರ್ಗುದು ಬೇಡ. ಇಷ್ಟ ಇದ್ರೆ ಇರು, ಕಷ್ಟ ಆದ್ರೆ ಹೋಗು. ಅದನ್ನ ನೀನು ಕೇಳೋದು ಇಲ್ಲ, ನಾವು ಮಾಡೋದು ಇಲ್ಲ. ನಮ್ಗೇನು ಅನ್ಯಾಯ ಆಗಿದ್ದದು ಅದನ್ನ ಕಟ್ಕೊಟ್ಬಿಟ್ಟು ತೊಲ್ಗು, ಬೇಕಾಗಿಲ್ಲ ಕತೆ. ಇಂಥ ಬಂಗ ಬಲ್ಗುದಿಂದ ನಮ್ಮ ಮಟ್ಟಿಗೆ ಸಂಸಾರ ಮಾಡಬೇಕಾಗಿಲ್ಲ. ನನಗೆ ಗೊತ್ತಿಲ್ಲ ಯಾತಿಗೆ ಬಂದಿದ್ದೀನಿ ನಮ್ಮ ಮಟ್ಟಿಗೆ ಅಂತವ. ಅವತ್ತೇ ಅನ್ಕೊಂಡೆ ನಾನು, ನನ್ನ ಆಸ್ತಿ ಪಾಲು ಏನು ಕೊಡಬೇಕು ಕೊಟ್ಬಿಡು ಅಂದಾಗ್ಲೇ ನಾವೇನಿಗೆ ಕೊಡಬೇಕು? ನೀನು ನನ್ನ ಮಗನ ಜೊತೆಗೆ ಸಂಸಾರ ಮಾಡಿದೀಯಾ, ಕಷ್ಟ ಸುಖದಲ್ಲಿ ಭಾಗಿಯಾಗಿದೀಯಾ, ಇಲ್ಲ ಒಂದು ನಾಲ್ಕು ಮಕ್ಳು ಎತ್ತಿದೀಯೋ? ಮಕ್ಕಳು ಸಾಕಕ್ಕೆ ಬೇಕು ಕಣ, ಕೊಡೋದ. ಹೆಂಗೆ ಓದಳು ಹೆಂಗ್ಸು, ಅಯ್ಯೋ ಏನು ಮಾಡಳು, ಸಾಕಕ್ಕೆ ಅವಳು ಜೀವನಕ್ಕೆ ಬ್ಯಾಡವ ಅನ್ಕೊಂಡು ಕೊಡೋದ. ನೋಡಿದ್ರೆ ಒಂದು ದಿವಸ ನನ್ನ ಮಗನ ಜೊತೆಗೆ ಸಂಸಾರ ಮಾಡಿಲ್ಲ, ಆಸ್ತಿಲಿ ಪಾಲ್ ಕೇಳಕ್ಕೆ ಬಂದವಳೆ ಪಾಲ. ಓಹೋ, ನಿನ್ನಂತೆಯವ್ರ ನನಗೆ ಎಷ್ಟು ಜನ ನೋಡಿಲ್ಲ. ನಾನುವೇ ಅತ್ತೆಯರ್ನ ಕಾಟ ತಡ್ಕೊಂಡು, ಸೊಸೆಯರ್ನ ನಿನ್ನಂಥ ಹತ್ತು ಜನ ಸೊಸೆಯರ್ನ ನೋಡ್ಕೊಂಡು ಮೊಮ್ಮಕ್ಕಳು ಕಂಡು ಕಂಡು ಬಂದಿರೋಳು ನಾನು, ಗೊತ್ತಾ? ಗೊತ್ತಾ ಅಂತವ. ಈಗ ನೀನು ಹಿಂಗೆ ಕುಣಿದಾಡ್ಬಿಟ್ರೆ ಎಗ್ರಾಡ್ಬಿಟ್ರೆ ನೀನು ಹಾಡೋದನ್ನೆಲ್ಲ ಆಡ್ಕೊಂಡು ಎಲ್ಲನೂ ಹ್ಞೂ ಅನ್ಕೊಳಕ್ಕೆ ಇಲ್ಲ ಯಾರನ್ನ ಮಂಗನ್ ಮಾಡ್ತಾ ಇದೀಯ ನಮ್ಮನ್ನೆಲ್ಲವ ಮಂಗುನ್ನೇ? ಓ ಸರಿಯಾಗೆ ಇದೀಯ ನೀನುವೇ. ಎಲ್ಲ ನಿಮ್ಮವ್ವ ಕಡ್ದೋಗಿ ಮೊದಲು ಆಚೆಗೆ ಕಡ್ದು ನಡೀರಿ, ಪಂಚಾಯತಿ ಕಟ್ಟೆಗೆ ಹೇಳ್ತೀನಿ. ಹಾಂ ಆಗ ಇರೋದು ಕತೆ. ಅಯ್ಯೋ ಏನವ ಈ ಮುದ್ಕಿ ಹಿಂಗಾಡ್ತಾ ಕೂತವಳಲ್ಲ. ಅಲ್ಲ, ನಾನು ಏನಾರು ಮಾತ್ರೆ ಹಾಕ್ಬಿಟ್ಟು ನಾನು ನಿದ್ದೆ ಮಾತ್ರೆ ಅಂತ ಗೊತ್ತಾದ್ರೆ ಏನು ಮಾಡೋದು? ನಮ್ಮ ಅವ್ವ ಬೇರೆ ನೋಡಿದ್ರೆ ಎದ್ದಿಲ್ಲ, ಅದಷ್ಟು ಮಾತ್ರೆ ಹಾಕಿರೋದಕ್ಕೆ ಎರಡು ದಿವಸ ಎದ್ದೇಳಕ್ಕಿಲ್ಲ. ಈಗ ಏನು ಮಾಡೋಣ ನಾನು ಒಂದು ಗೊತ್ತಾಯ್ತಲ್ವಲ್ಲ. ಇವಳು ಬೇರೆ ಮನೆ ಬಿಟ್ಟು ಹೋಗುವಂತ ಹಿಂಗೆ ಮಾಡ್ತಾ ಕೂತಾಳೆ. ಅಯ್ಯೋ ಮೊದಲು ಬೀಸದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋದ, ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯ್ಸಂತೆ. ನಾನು ಏನು ಹಾತ್ರದಲ್ಲಿ ಯಾಕೆ ಹುಡುಗೆ ಹೊಡೆದ್ಬಿಟ್ಟು ಅದು ಬೇರೆ ಏನೋ ಗ್ರಾಚಾರ ತಂದು ಮಡಿಕೊಂಡಿದ್ದೆ, ಈ ಸಲ ಮಾಡೋಕ್ಕಿಲ್ಲ, ಹೊರಗಡೆಗೇನು ಹೋಯ್ಕಿಲ್ಲ. ಮೊದಲು ನಮ್ಮ ಅವ್ವನ ಕರ್ಕೊಂಡು ಮನೆಯಿಂದ ಎಸ್ಕೇಪ್ ಆಗದ ತಾಳು. ಅಲ್ಲ ಕಾಸು ಸರಿ ಏನಾಯ್ತು ಏನಾಯ್ತು? ಇಲ್ಲ ಈ ಮುದ್ಕಿನೇ ನಾಟಕ ಆಡ್ತಿದ್ದಾಳ. ಇದ್ರು ಇರ್ಬೋದು ಕಾಲದಲ್ಲಿ ಯಾರನ್ನೂ ನಂಬಕ್ಕಾಗಿಲ್ಲ, ಯಾರನ್ನೂ ಬಿಡೋಕ್ಕೂ ಆಯ್ಕಿಲ್ಲ. ಆದ್ರೂ ಕಾಸು ಸರ ಇವಳೇ ಮಡಿಕೊಂಡು ಇವಳೇ ಹಿಂಗೆ ನಾಟಕ ಆಡಾಳ, ಇವಳೇ ಹಿಂಗೆ I drama ಮಾಡ್ತಿದ್ದಾಳ. ಇಲ್ಲ ಏನಾಯ್ತು ಕಾಸು ಸರ? ಅವತ್ತೇ ನೋಡಿ ಇದೇ ಟ್ರಂಕ್ ಒಳಗೆ ಹಾಕವಳೆ. ಬೀಗ ಬೇರೆ ಅಲ್ಲೇ ಇತ್ತು, ಅಟ್ಟಿಲ್ಲ ಇತ್ತು ಬೀಗ.
ಅಲ್ಲೇ ನ್ಯಾತಾಕಿತ್ತು. ಬೀಗ ತೆಗ್ದ ತಕ್ಷಣ ಬೀಗನೂ ಬತ್ತು. ಯಾರು ಎತ್ಕಿತ್ಕೊಂಡ್ಬಿಟ್ಟೋಗಿದಾರ. ಎತ್ಕೊಬಿಟ್ಟು ಆಮೇಲೆ ನಾಸಿಗೆ ಹಾಕೊಬಿಟ್ನವ. ಇತ್ತಾಗಿ ಅದೇನೋ ಹಣ್ಣು ತಿಂದ್ಬಿಟ್ಟು ಆ, ಮೂತಿ ಒರ್ಸಿದ್ರು ಕಂಡ ಕೋತಿ ಮೂತಿ ಒರ್ಸಿದ್ರು ಅಂತ ಏನೋ ಗಾದೆ ಹೇಳ್ತಾರಲ್ಲ, ಅದನ್ನು ಹೇಳಕ್ ಬರಲ್ಲ. ಹಂಗೆ ಮಾಡ್ಗಿಟ್ಬಿಟ್ರು. ಆಮೇಲೆ ಬಕ್ಕಿಕ್ರ ಆಗ್ಬಿಟ್ನ ನಾನು. ಎಲ್ಲರಿಗೂ ಇಲ್ಲಿ ಗಂಟ ಬಕ್ರ ಮಾಡ್ಕೊಬತ್ತಿದ್ದೆ. ಈಗ ನಾನೇ ಬಕ್ಕಿಕ್ರ ಆಗೋದ್ನ ಕಣ್ಣಲ್ಲವ್ವ ಭಗವಂತ. ಏನು ಮಾಡೋಣ ಈಗ? ಈ ಮುದ್ಕಿ ಕಾಸು ಕೊಡು, ಅದು ಕೊಡು, ಇದು ಕೊಡು ಅಂದ್ರೆ ಎಲ್ಲಿಂದ ತರನಿ? ಅದೊಂದು ನಲ್ವತ್ತೈವತ್ತು ನಮ್ಮ ಐದು ಲಕ್ಷವ ಏನೋ ಎದೆ ಎಲ್ಲ ಹೊಡೆದೋಯ್ತದೆ. ಎಲ್ಲಿಂದ ತರನ ಐದು ಲಕ್ಷವ? ನಂದೇ ಈಗ ಅಲ್ಲಿ ಎಲ್ಲ ದುಡ್ಡು ಲಾಸ್ ಮಾಡ್ಕೊಂಡು ನಾನೇ ಇಲ್ಲಿ ತಿರುಪೇತ ಪರಿಸ್ಥಿತಿ ಬಂದದೆ ಅಂತಿದ್ರಲ್ಲಿ ಮುದ್ಕಿ ಹಿಂಗೆ ಕೇಳ್ತಾ ಕೂತವಳಲ್ಲ. ಏನು ಮಾಡೋದವ ಭಗವಂತ, ಏನು ಮಾಡೋದು ಈಗ? ಅಯ್ಯೋ ಅಲ್ಲ, ನನ್ನ ಮಗ ನೋಡಿದ್ರೆ ಏನಾರು ಇಡ್ತಿ ಅಂತ ಸಪೋರ್ಟ್ ಮಾಡೋಕ್ಕಿಲ್ಲ. ಇದೇನು ನೆವೆಲಿ ತಳು ಆಚೆ ತೊಲ್ಗೋಗದ ನಾವು. ಈಗ ದುಡ್ಡು ಕಾಸು ಹಂಚ್ಕೊಂಡ್ರೆ ದುಡ್ಡು ಕಾಸು ಬರಲ್ಲ. ಈಗ ಸದ್ಯಕ್ಕೆ ಮನೆಯಿಂದ ನಾವು ತೊಲ್ಕೊಡ್ಬೇಕು. ಮೊದಲು ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು. ಆಮೇಕೆ ಇಂಥ ಲಕ್ಷ ರೂಪಾಯಿಗಳು ಸಂಪಾದನೆ ಮಾಡ್ಬೋದು, ಇಂಥ ನೂರು ಕಾಸು ಸರನ ಸಂಪಾದನೆ ಮಾಡ್ಬೋದು ನಾವು ಚೆನ್ನಾಗಿದ್ರೆ. ಇವಳನ್ನ ಕಾಸು ಸರನೂ ಬೇಡ, ಇವಳದು ಏನು ಬೇಡ ಕತೆ. ನಾನು ಮೊದಲು ಇವಳ ಮನೆಯಿಂದ ಮೊದಲು ತೊಲ್ಕೋಬೇಕು ತಾಳು. ಆಯ್ಕಿಲ್ಲ ಕತೆ ನನಗೆ. ನೇಯ್, ಏನು ಏನು ಇನ್ನೊಂದು ಸ್ಕೆಚ್ ಆಗ್ತಾ ನಿಂತಿದೀಯಾ? ಏನು ಕರ್ಕೊಂಡೆ ನಿಮ್ಮ ಅವ್ವನ? ಚೆನ್ನಾಗಿ ತಿನ್ನೋದು ತೇಗೋದು, ಹಾಂ, ಏನು ಕೆಲಸ ಇಲ್ಲ. ಏನು ಬಿಟ್ಟೆ ಸಿಕ್ತು ಅಂದ್ಬಿಟ್ಟು ಚೆನ್ನಾಗಿ ಉಡ ಉಡಾಯಿಸ್ತಾ ಕೂತವ್ರೆ. ಸೊಸೆ ಇರ್ಬೇಕಾದ್ರೆ ಮರ್ಯಾದೆ, ಗೌರವ, ಘನತೆ ಒಂದು ಇಲ್ಲ. ಒಂದು ಕೆಲಸನೂ ಮಾಡಕ್ಕಿಲ್ಲ. ಏನು ನಾಟಕ ಆಡ್ತಾ ಇದೆಯಾ? ನಾಟಕವ? ನನ್ನ ಜೊತೆ ಚೆನ್ನಾಗಿದ್ರೆ ಚಂದ, ಇಲ್ಲ ನನ್ನ ಬಗ್ಗೆ ಗೊತ್ತಲ್ಲ, ಸರಿಯಾದ ಕೆಲಸ ಮಾಡ್ಬಿಡ್ತೀನಿ, ಸರಿಯಾದ ಮೂರು ಹಾದಿ ಇಳಿಸ್ಬಿಡ್ತೀನಿ. ಏನು ಎಲ್ಲರ ಜೊತೆಗೂ ನಾಟಕ ಆಡಂಗೆ ಇವ್ರ ಜೊತೆಗೆ ನಾಟಕ ಆಡ್ಕೋಬೋದು ಅನ್ಕೊಂಡವಳ. ಕರೀಡೆ ನಿಮ್ಮ ಅವ್ವನ. ಕಡ್ದೋಗ್ರುಣೆ ಇವಳನ್ನ ಕರ್ದವ್ರೆ ಇಲ್ಲಿ ಬನ್ರೋ ಬಾ ನಮ್ಮ ಮಟ್ಟಿಗೆ ನೀವು ಇರಿ ಅಂತವ. ಕರಿ ನಿಮ್ಮ ಅವ್ವನ. ಅದೇನು ಮಾಡ್ತಿದ್ದಾಳೆ ನಿಮ್ಮವ್ವ? ಅಯ್ಯೋ ಸುಮ್ಮನೆ ಇರಮ್ಮ, ಅದಕ್ಕೆ ಕಿರ್ಚ್ಕೊಂಡೆ. ಅವನಿಗೂ ಸರಿ ಇಲ್ಲ ಅಂದ್ಬಿಟ್ಟು ಮನ್ಗವಳೆ. ಸರಿ ಇಲ್ಲ ಅಂದ್ರೆ ಆಸ್ಪತ್ರೆ ಕರ್ಕೊ, ಇಲ್ಲೇನು ಮಾಡ್ತಾ ಮನ್ಗಿಸಿದಿ? ಓಹೋ ಹೋ ಹೋ ಹೋ, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಮ್ಮ ಮೇಲೆ ತಲೆ ಕಟ್ಬಿಡಕ್ಕ, ನಮ್ಮ ತಲೆ ಮೇಲೆ ಅಂತೇವಳೆಯ ನೀನುವೇ. ನಿಮ್ಮ ಅವ್ವನು ಅಂತೇವಳೆಯ ಕತೆ. ಕರ್ಕೊಂಡು ಹೋಗು ನೀನು ನಿಮ್ಮ ಅವ್ವನ್ನ. ಇವನ್ ಗಳಿಗೆ ನೀರ ಕುಡ್ದು ಏ ನಮ್ದು ಏನೇನು ಕಟ್ಟಬೇಕು, ನಮ್ದು ಏನೇನು ಅನ್ಯಾಯ ಆಗದೆ ಅದನ್ನೆಲ್ಲ ಕಟ್ಬಿಟ್ಟು ಕಡ್ದೋಯ್ತಾರೆ. ಸೇರಿಸ್ತೀನಿ ಸಂದೆಗೆ ಪಂಚಾಯತಿ ಕಟ್ಟೆಯ ಸೇರಿಸ್ತೀನಿ. ಅಯ್ಯೋ ಏನು ಮಾಡೋದು? ಸಿಗಾಕತ್ತ ಸಿಗಾಕತ್ತ ಸರಿಯಾಗಿ ಸಿಗಾಕಣೆ ನಾನು. ಆ, ಬೀಗ ಗೀಗ ಹಾಕ್ದಂಗೆ ಇದ್ದಿದ್ರೆ ಗೊತ್ತಿಲ್ಲ ಕಣವ ಅಂತ ನಾವು ಇಡ್ಬೋದಾಗಿತ್ತು. ಬೀಗನೂ ತೆಗೆದುಬಿಟ್ಟಿನಿ. ಅದು ಅಲ್ದೇ ಮುಂಡೆ ಬೇರೆ ಎಲ್ಲನೂ ಒದ್ರುಬಿಟ್ಟಿರೋ ಬೇರೆ ಬಂದ್ಬಿಟ್ಲು. ದರ್ದ್ರ ಮುಂಡೆ ಎಲ್ಲನೂ ಹಾಳು ಮಾಡ್ಬಿಟ್ಲು. ನನ್ನ ಕೆಲಸ ಎಲ್ಲನೂ ಹಾಳು ಮಾಡಿ ಹಾಕೊಸ್ಬಿಟ್ಲು. ಗುಬೆ ಮುಂಡೆ, ದರ್ದ್ರ ಮುಂಡೆ, ಧರಬೇಸಿ ಇವಳು ಹೆಕ್ತಿಗೆ ಬೆಂಕಿ ಹಾಕ ನನ್ನ ಜೀವನ ಹಾಳು ಮಾಡಕ್ಕಂತಾನೆ ಬಂದ್ಲು ದರ್ದ್ರ ಮುಂಡೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.